ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಗೊತ್ತಾ? ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋದಾಗ ಯಾವ ರೀತಿ ಇತ್ತು. ಬೆಂಗಳೂರು ಟು ಡೆಲ್ಲಿ ಹೋಗಿದ್ವಿ. ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿದೆ. ಅದನ್ನು ತುಂಬ ದಿನ ಆಯಿತು, ತುಂಬ ವರ್ಷ ಆಯಿತು ಹೋಗಿ. ಆದರೆ ಅದನ್ನು ಶೇರ್ ಮಾಡೋಣ ನಿಮ್ಮ ಜೊತೆ ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿದೆ. ಹಿಂಗೆ ವೀಡಿಯೋ ಸರ್ಚ್ ಮಾಡ್ತಾ ಇದ್ದೆ, ಹಾಗೆ ಈ ಫೋಟೋಸು ವೀಡಿಯೋಸು ಎಲ್ಲ ಸಿಕ್ತು. ಹಾಗಾಗಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮಕ್ಕಳು ಹಾಗಿನ್ನು ಪುಟ್ಟ ಪುಟ್ಟದಾಗಿದ್ದು ನೋಡ್ರಿ, ಹೆಂಗಿದ್ದಾನೆ ಭುವನ, ಲಕ್ಷ್ಮಿ ನೋಡಿ ಹೆಂಗಿದ್ದಾರೆ, ಇನ್ನು ಚಿಕ್ಕೋರು ಆ ಮಕ್ಕಳಾಗ. ಅದನ್ನು ಫೋಟೋಸ್ ಎಲ್ಲ ಹಿಂಗೇನೋ ನೋಡ್ತಾ ಇದ್ದೆ, ಸಿಕ್ತು. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ. ಒಳಗಡೆ ಹೆಂಗಿರುತ್ತೆ ಗೊತ್ತಾ ಎಕ್ಸ್ಪೀರಿಯೆನ್ಸು. ನಮಗಂತೂ ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸು ಆಯಿತು, ತುಂಬಾ ಖುಷಿ ಆಯಿತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಿದ್ದೀನಿ. ಓಕೆನಾ? ಬನ್ನಿ ಹೋಗೋಣ. ಫ್ಲೈಟಲ್ಲಿ ನಮ್ಮ ಜೊತೆ ಹೋಗಿ ಬರ್ತಾ ಹೋಗಿ Flight ಒಳಗಡೆ ಹೋಗಿ ಒಳಗಡೆ ಎಲ್ಲ ಕೂತಿದ್ವಿ. ಮಕ್ಕಳೆಲ್ಲ ನೂಡಲ್ಸು ಚಿಪ್ಸು ಎಲ್ಲ ತಾನು ತಿಂತಾ ಇದ್ದಾರೆ. ಭುವನದ ಲಕ್ಷ್ಮಿಗೆ ತಿನ್ನಿಸ್ತಾ ಇದ್ದಾನೆ. <laughs> ಓಕೆ, ಸ್ಟಾರ್ಟ್ ಮಾಡೋಣ. ಸರಿ, Flight ಇವಾಗ ಹೊರಡ್ತಾ ಇದೆ.
ಹೋಗ್ತಾ ಇರು ಸುಮ್ಮನೆ.
ನಮ್ಮದು ಇನ್ನೂ ಸ್ಟಾರ್ಟ್ ಆಗ್ತಾ ಇದೆ. ಪಕ್ಕದ ಫ್ಲೈಟು ಹೊರಡ್ತಾ ಇದೆ ನೋಡಿ.
ಅದು ಹೋಗ್ತಾ ಇಲ್ಲ, ನಾನೇನು ಮಾಡಲಿ, ಅದು ಹಿಂದಕ್ಕೆ ಹೋಗ್ತಾ ಇದೆ. ಮುಟ್ಬಾರ್ದಾಯ್ತಾ? ಹೋಯ್ತಾ ಹಿಂದೆ? ಹೋಯ್ತಾ?
ಹೋಗ್ತಾ ಇದೆ.
ಹೋಗ್ತಾ ಇದೆಯಾ?
ಹ್ಮ್.
ಯಾವ ಕಡೆ ಹೋಗ್ತಾ ಇದೆ?
ಅಲ್ಲಿಗೆ ಹೋಗ್ತಾ ಇದೆ. ಅಲ್ಲಿ ಏರೋಪ್ಲೇನ್ ಆಯ್ತಲ್ಲ, ಅಲ್ಲಿಗೆ ಹೋಗ್ತಾ ಇದೆ.
ಓಕೆ, ನಮ್ಮ ಫ್ಲೈಟು ಹೊರಟಾಯಿತು. ಆದರೆ ಸೌಂಡನ್ನ ಸೈಲೆಂಟಾಗಿ ಕೇಳಿಸ್ಕೊಳ್ಳಿ, ಸೌಂಡ್ ಯಾವ ಥರ ಇರುತ್ತೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮೇಲೆ ಹೋದಾಗಲೂ ಅಷ್ಟೇ, ಕೆಳಗಡೆ ಎಲ್ಲ ಎಷ್ಟು ಚಿಕ್ಕ ಚಿಕ್ಕದು ಕಾಣುತ್ತೆ ಅಂದರೆ ಆದಷ್ಟು ಸೈಲೆಂಟಾಗಿ ಕೇಳಿಸ್ಕೊಳ್ಳಿ. ನೀವು ಇದ್ರೊಳಗಡೆ ಇದ್ದೀರೇನೋ ಅನ್ನೋ ಫೀಲ್ ಆಗುತ್ತೆ. ಓಕೆ, ಸ್ವಲ್ಪ ದೂರ ಸ್ಟ್ರೈಟ್ ಬಂದು ಸ್ವಲ್ಪ ನಿಂತ್ಕೊಳ್ಳುತ್ತೆ. ಆಮೇಲೆ ಪಕ್ಕದ Flight ಹೊರಡ್ತಾ ಇದೆ ನೋಡಿ.
ಅಮ್ಮ, ಇಲ್ಲೇ ಬಂದು ಮೇಲೆ ಹೋಗ್ತಲ್ಲ.
ನಾವೆಲ್ಲ ಚಿಕ್ಕೋರಿದ್ದಾಗ ಯಾವುದಾದ್ರೂ ಮೇಲ್ಗಡೆ Flight ಬಂತು ಅಂದರೆ ಒಳಗಡೆಯಿಂದ ಓಡ್ ಬಂದು ಓ ವಿಮಾನ ಬಂತು ಅಂತ ಕೂತ್ಕೊಂಡು ಅದನ್ನ ನೋಡ್ಕೊಂಡು ನಿಂತ್ಕೊತಿದ್ವಿ. ಆದರೆ ಇಲ್ಲಿ ಎಷ್ಟು ನೋಡೋಕ್ಕ ಇರುತ್ತೆ ಅಂದರೆ ತುಂಬಾನೇ ಇರುತ್ತೆ. ಏನೋ ಒಂದು ಖುಷಿ ಕಣ್ರಿ. <laughs> ಮೇಲ್ಗಡೆ ನೋಡೋಕೆ ಎಷ್ಟು ಚಿಕ್ಕದಾಗಿ ಕಾಣುತ್ತೆ, ಕೆಳಗಡೆ ಒಂದು 100 ಮೆಂಬರ್ಸ್ ಕೂತ್ಕೋಬೋದು ಅಷ್ಟು ದೊಡ್ಡದಾಗಿರುತ್ತೆ. ತುಂಬಾನೇ ದೊಡ್ಡದಾಗಿದೆ. ನೋಡೋಕೆ ಮಾತ್ರ ಮೇಲ್ಗಡೆ ಇಲ್ಲಿಂದ ನೋಡಿದಾಗ ಮೇಲೆ ಚಿಕ್ಕದ್ ಕಾಣಿಸುತ್ತೆ ಅಷ್ಟೇ. ತುಂಬ ದೊಡ್ಡದಾಗಿದೆ ಫ್ಲೈಟು. ಅಂದರೆ ಹೋಗಿರೋರಿಗೆಲ್ಲ ಗೊತ್ತಿರುತ್ತೆ, ಇದೇನು ಗೊತ್ತು ಅಂತಾರೆ. ಗೊತ್ತಿಲ್ಲದವ್ರಿಗೆ ನೋಡಿ, ತುಂಬ ಚೆನ್ನಾಗೈತೆ. ಯಾವಾಗಲಾದ್ರೂ ಒಂದಿನ ಕ್ಲಾಸವರೆಲ್ಲ ಸೇರ್ಕೊಂಡು ಒಂದು ಟ್ರಿಪ್ ಹೋಗೋಣ ಕಣ್ರಿ. ಈಗ ನಮ್ಮ ಫ್ಲೈಟು ಹೊರಡ್ತಾ ಇದೆ. ಸ್ಟ್ರೈಟ್ ಬಂದು ಒಂದೇ ಸಲ ಮೇಲೆ ಹೋಗುತ್ತೆ. ಅದ್ರ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಗೊತ್ತಾ? ಸೂಪರಾಗಿರುತ್ತೆ. ಫಾಸ್ಟಾಗಿ ಹೋಗ್ತಾ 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 ಒಂದೇ ಸಲ ಮೇಲೆ ಹೋಗ್ಬಿಡುತ್ತಾ. Wow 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 wow, super ಮೇಲೆ ಹೋಗ್ತಾ ಇದೆ, ಹೋಗ್ತಾ ಇದೆ. ಸಕ್ಕತ್ತಾಗಿದೆ ಗೊತ್ತಾ? ನೀವುಗಳು ಇದ್ರೊಳಗಡೆ ಇದ್ದೀವಿ ಅಂತ ಫೀಲ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸು. ಓಕೆ ಓಕೆ, ಮೇಲ್ಗಡೆಯಿಂದ ಕೆಳಗಡೆ ನೋಡಿದ್ರೆ ಫುಲ್ಲು ಬೆಂಗಳೂರು ವ್ಯೂಸ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಮನೆಗಳಂತೂ ಒಳ್ಳೆ ಬೆಂಕಿ ಪಟ್ಟಣ ಥರ ಪುಟ್ಟ ಪುಟ್ಟದಾಗಿ ಕಾಣುತ್ತೆ. ನಾವಿಲ್ಲಿ ನಿಂತ್ಕೊಂಡು ಮೇಲ್ಗಡೆ ಏರೋಪ್ಲೇನ್ ಎಷ್ಟು ಚಿಕ್ಕದಾಗಿ ಕಾಣುತ್ತೆ ಅಂತೀವಲ್ಲ, ಹಂಗೆ ನಾವು ಮೇಲ್ಗಡೆ ಕೂತ್ಕೊಂಡು ಕೆಳಗಡೆ ನೋಡಿದಾಗ ಮನೆಗಳೆಲ್ಲ ಪುಟ್ಟದಾಗ ಒಳ್ಳೆ ಬೆಂಕಿ ಪಟ್ಟಣ ಥರ ಚಿಕ್ಕದಾಗಿರುತ್ತೆ ನೋಡಿ. ನಿಮಗೂ ಕಾಣಿಸ್ತಾ ಇದೆಲ್ಲ, ನೀವು ಇದ್ರೊಳಗಡೆ ಕೂತಿದ್ವಿ ಅಂತ ಅಂದ್ಕೊಳ್ಳಿ. ಎಕ್ಸ್ಪೀರಿಯನ್ಸ್ ನೋಡಿ, ಯಾವ ಸಕ್ಕತ್ತಾಗಿದೆ ಕಣ್ರಿ. ವಾ, ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ. ಓಕೆ, ಇಲ್ಲಿಂದ ಮೇಲಕ್ಕೆ ಆ ಡೆಲ್ಲಿ ಹೋಗ್ತಾ ಹತ್ತತ್ರ ಫುಲ್ ಮೋಡದೊಳಗಡೆ ಹೋಗುತ್ತೆ. ಅಲ್ಲಿ ನಾನೇನು ಮಾತಾಡಲ್ಲ, ಜಸ್ಟ್ ಎಂಜಾಯ್ ಮಾಡಿ. ನೀವು ಅಷ್ಟೇ ಸೈಲೆಂಟಾಗಿ ನೋಡಿ, ಏನು ಸಕ್ಕತ್ತಾಗಿದೆ ಗೊತ್ತಾ. ಇವಾಗ ಪೂರ್ತಿ ಮೋಡದೊಳಗಡೆ ಹೋಗ್ತಾ ಇದೆ.
<laughs> ಸೂಪರ್.
ಸೂಪರ್.
ನೋಡಿದ್ರ ಏನು ಸಖತ್ತಾಗಿದೆ ಮೋಡ ಎಲ್ಲ, ತುಂಬಾ ಚೆನ್ನಾಗಿದೆ. ಅದು ನೋಡಿದ್ರೇ ಅದು ಖುಷಿ ಹೇಳ್ಕೊಳಕ್ಕಾಗಲ್ಲ, ಅಲ್ಲಿದ್ದು ಎಕ್ಸ್ಪೀರಿಯೆನ್ಸ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ವಿ. ಬೇರೆಯವರೆಲ್ಲ ತುಂಬ ಸಲ ಹೋದವ್ರು ನೋಡ್ತಾ ಇದ್ರು ಇದೇನಪ್ಪ ಅಂತ. ಬಟ್ ನಾವು ತಲೆನೇ ಕೆಡಿಸ್ಕೊಂತಿಲ್ಲ, ತುಂಬ ಎಂಜಾಯ್ ಮಾಡಿದ್ವಿ. ಯಾರೇನಾದರೂ ಅಂದ್ಕೊಳ್ಳಿ, ನಮ್ಮ ಖುಷಿ ನಮ್ಮ ಇಷ್ಟ ಅಲ್ಲ. ಓಕೆ, Flight Expirence ಹೆಂಗಿತ್ತು? ನಮಗಂತೂ ತುಂಬ ಖುಷಿ ಆಯಿತು. ನಿಮ್ಮನ್ನು ಕರ್ಕೊಂಡು ಹೋಗಿದ್ದೀನಿ. ನಿಮ್ಗೆ ಈ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಂತೇಳಿ ಕಮೆಂಟ್ಸ್ ಮಾಡಬೇಕು. ಓಕೆ, ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.